ಫಸ್ಟ್ ಆಫ್ ಆಲ್ ಯಾವ ರೀತಿ ಫೀಲ್ ಆಗುತ್ತೆ? ಡಾಕ್ಟರ್ ಕೆ ಸುಧಾಕರ್ ಅವರು ಈ ಚುನಾವಣೆಯಲ್ಲಿ ಗೆಲ್ಲುವಂತ ವಿಶ್ವಾಸ ಇದೆಯಾ ತಮಗೆ?
ಸರ್ ನೋಡಿ, ಇದು ಇವತ್ತಾಗ್ತಾ ಇರೋದು 1%, 0.1% ಅಷ್ಟೇ. ಈ ರೀತಿ ಇಡೀ ದೇಶದಾದ್ಯಂತ ಲೋಕಸಭಾ ಚುನಾವಣೆ ಅನೌನ್ಸ್ ಆದಾಗಿಂದ ಸಹ ಸಾಗರೋಪಾದಿಯಲ್ಲಿ ಜನ BJP ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಅದನ್ನು ತಾವೆಲ್ಲರೂ ಗಮನಿಸ್ಕೊಂಡೇ ಬರ್ತಾ ಇದ್ದೀರಾ. ಅದರ ಈ ಒಂದು ಅಂಶ ಅಷ್ಟೇ. ಇವತ್ತು ಈ ರೀತಿ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ಹಳ್ಳಿಗಳಲ್ಲೆಲ್ಲ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಇವತ್ತು ಇಲ್ಲೇ ಅವ್ರ ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲೇ ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ ಅಂತಂದ್ರು. ಆಯಿತು ಬನ್ನಿ ಅಂತೇಳಿ ನಮ್ಮ ಆಫೀಸ್ ಹತ್ರನೇ ಇವತ್ತು ಎಲ್ಲರನ್ನೂ BJPಗೆ ಬರಮಾಡ್ಕೋಣ ಅಂತ ಕೆಲಸ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ಡಾಕ್ಟರ್ ಸುಧಾಕರ್ ಅವರು ಅದ್ಭುತವಾದ ಒಂದು ಮೆಜಾರಿಟಿಯಿಂದ ಈ ಬಾರಿ ಗೆಲ್ತಾರೆ, ಮೋದಿಯವರೊಂದಿಗೆ ಕೆಲಸ ಮಾಡ್ತಾರೆ ಅನ್ನೋ ಅಂತ ಅದಮ್ಯ ವಿಶ್ವಾಸ ನನಗಿದೆ.
ಸರ್, ಈ ಬಾರಿ ವಿಶೇಷವಾಗಿ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಯಾಕೆ ಮತ ಕೊಡಬೇಕು ಅಂತ?
ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಯಾಕೆ ಮತ ಕೊಡಬೇಕು ಅಂದರೆ, ಅವರು ಬೆಂಬಲಿಸ್ತಾ ಇರೋದು, ಅವರು ಪ್ರತಿನಿಧಿಸ್ತಾ ಇರೋದು ನರೇಂದ್ರ ಮೋದಿ ಅವರನ್ನು. ನರೇಂದ್ರ ಮೋದಿ ಅಂತಹ ನಾಯಕ ಇಡೀ ವಿಶ್ವಕ್ಕೆ ಇಲ್ಲ ಅನ್ನೋದು ಬೇರೆ ದೇಶಗಳ ಕೊರಗು ಸಹ. ಅಂಥದ್ರಲ್ಲಿ ನಮ್ಮ ಭಾರತ ದೇಶಕ್ಕೆ ಇಂತಹ ಧೀಮಂತ ನಾಯಕನ್ನ ಮತ್ತೆ ಅತ್ಯಂತ ಒಳ್ಳೆ ಮೆಜಾರಿಟಿಯಲ್ಲಿ ಗೆಲ್ಸ್ಕೊಂಬರೋ ಅಂತಹ ಅವಕಾಶ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಇವತ್ತು ಸಿಕ್ಕಿದೆ. ಅಂತಹ ಒಂದು ಅವಕಾಶನ ಯಾವುದೇ ಪ್ರಜೆ ಕೈಚಲ್ಲಿ ಕೂತ್ಕೊಳ್ಳೋ ಅಂತ ಕೆಲಸ ಮಾಡೋದಿಲ್ಲ. ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರದ ಪ್ರಬುದ್ಧ ಜನತೆ ಏನಿದೆ, ಅವತ್ತಿಂದನೂ ರಾಜಕೀಯದ ತುಂಬ ಹತ್ತಿರದಿಂದ ನೋಡ್ಕೊಂಬರ್ತಾ ಇರೋಂತಹ ಜನ, ಯಾರಿಗೆ ಯಾವತ್ತು ಮತ ಕೊಡಬೇಕು, ಯಾವತ್ತು ಯಾರನ್ನ ಸೋಲಿಸ್ಬೇಕು ಅನ್ನೋದನ್ನ ನಮ್ಮ ಚಿಕ್ಕಬಳ್ಳಾಪುರದ ರಾಜಕೀಯ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ಸಹ, ಲೋಕಸಭಾ ಎಲೆಕ್ಷನಲ್ಲೂ ಸಹ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ BJPಗೆ ಯಾವತ್ತೂ ಹೆಚ್ಚಿನ ಮತ ಬಂದಿದೆ. ಈ ಬಾರಿ ಸಹ ಮೋದಿಯವರ ಕೆಲಸಗಳನ್ನು ನೋಡಿ ಮತ್ತು ಅವರ ಮುಂದಿನ ಯೋಜನೆಗಳನ್ನು ಮನದಲ್ಲಿಟ್ಕೊಂಡು ಎಲ್ಲ ಜನನೂ ಸಹ ಸುಧಾಕರ್ ಅವ್ರಿಗೆ ವೋಟ್ ಕೊಡ್ತಾರೆ, ಸುಧಾಕರ್ ಅವ್ರನ್ನ ಗೆಲ್ಲಿಸ್ತಾರೆ.
ಸರ್, ಈ ಭಾಗದ ಶಾಸಕ ಪ್ರದೀಪ್ ಈಶ್ವರ್ ಅವರು ಡಾಕ್ಟರ್ ಕೆ ಸುಧಾಕರ್ ಅವರು ಮತ ಹೆಚ್ಚಿಗೆ ತಗೊಂಡ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದ್ರ ಕುರಿತು ತಮ್ಮ ಅಭಿಪ್ರಾಯ ಏನು?
ಸರ್ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಈ ರೀತಿ ಅಣಕ ಮಾಡಬಾರ್ದು. ಯಾವತ್ತೂ ಪ್ರಜೆಗಳ ಮುಂದೆ ನಾವು ಹೋಗ್ಬೇಕು, ಪ್ರಜೆಗಳಲ್ಲಿ ಮತಭಿಕ್ಷೆ ಕೇಳಬೇಕು. ಪ್ರಜೆಗಳು ಯಾರಿಗೆ ಯಾವ ರೀತಿ ಯಾವ ಕೆಲಸಗಳನ್ನು ನೋಡಿ, ಸಿದ್ಧಾಂತಗಳನ್ನು ನೋಡಿ ಮತ ಕೊಡೋಂಥ ಕೆಲಸ ಮಾಡ್ತಾರೆ. ನೀವು ಪ್ರಜೆಗಳನ್ನು ಲೀಡ್ ಮಾಡೋಕ್ಕೆ ಬರಲ್ಲ ಅಂದರೆ ನೀವು ಇದಕ್ಕೆ ಹಾಕಬೇಕು, ಒಂದು ಓಟು ನಮಗೆ ಲೀಡ್ ಕೊಡಬೇಕು, ಅವ್ರ ಮೇಲೆ ನೀವು ಆಬ್ಲಿಗೇಷನ್ ಕೊಡೋಂಗಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಏನಕ್ಕೆ ನರೇಂದ್ರ ಮೋದಿ ಅವರಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಂದ ಹಿಡಿದು ಕೇಳ್ತಾ ಇರೋದು ಮತ ಭಿಕ್ಷೆ. ನಾನು ಒಂದು ಓಟ್ ತಗೊಂಬಿಟ್ರೆ ನೋಡೋಣ, ಎರಡು ಓಟ್ ತಗೊಂಬಿಟ್ರೆ ನೋಡೋಣ, ಇದು ಒಬ್ಬ ಪ್ರಬುದ್ಧ ರಾಜಕಾರಣಿಗೆ ಬೇಡದೇ ಇರೋಂತಹ ಹೇಳಿಕೆ. ನಾನು ಇದ್ರ ಬಗ್ಗೆ ತುಂಬ ದೊಡ್ಡದಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ಜನ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಗಮನಿಸ್ತಿದ್ದಾರೆ. ಯಾರಪ್ಪ ಇದು ನಮ್ಮ ಓಟ್ನ ಇವ್ರು ಯಾರೋ ಹೇಳೋ ಅಂಥ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕನಾದಂತಹ ಪಾಠ ಕಲಿಸ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಡೆಫಿನೆಟ್ ಆಗಿ ಒಂದು ಮತ ಅಲ್ಲ, ಸಾವಿರಾರು ಮತಗಳ ಮುಂದೆಯಿಂದ ಏನೋ ಅಂತರದಿಂದ ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ತಗೊಂತೀವಿ ಸರ್.
ಸರ್, ಹೊಸದಾಗಿ ನಿಮ್ಮ ಪಕ್ಷವನ್ನ ಸೇರ್ಪಡೆ ಆಗಿರೋರಿಗೆ ಏನ್ ಸಂದೇಶ ಕೊಡ್ತೀರಾ?
ಹೊಸದಾಗಿ ನನ್ನ BJP ಪಕ್ಷಕ್ಕೆ ಸೇರ್ಪಡೆ ಆಗಿರುವಂತಹ ನನ್ನೆಲ್ಲ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಎಸ್ಪೆಷಲಿ ನೋಡಿ ಹೆಣ್ಣು ಮಕ್ಕಳೇ ಜಾಸ್ತಿ ಬಂದಿದ್ದಾರೆ. ಇವತ್ತು ಇಡೀ ಭಾರತ ದೇಶಕ್ಕೆ ಧೀಮಂತವಾದ ನಾಯಕ, ಅಣ್ಣನಂತೆ, ತಂದೆಯಂತೆ, ಇಡೀ ಪರಿವಾರದ ನಾಯಕನಂತೆ ನಿಂತ್ಕೊಂಡು ಇಡೀ ನಮ್ಮ ಭಾರತ ದೇಶವನ್ನು ಮುನ್ನಡೆಸ್ತಾ ಇರೋಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ನೀವೆಲ್ಲ ಸೇರ್ಕೊಂಡಿದ್ದೀರಾ. ನಮ್ಮ ಪರಿವಾರದೊಂದಿಗೆ ನೀವು ಬಂದಿದ್ದೀರಾ. ನರೇಂದ್ರ ಮೋದಿ ಅವರಿಗೆ ಕುಟುಂಬ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷ ಹಣಕಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಾವೆಲ್ಲ ನಿಮ್ಮ ಪರಿವಾರ ಅಂತ ಈ ರೀತಿ ಸಾಗರೋಪಾದಿಯಲ್ಲಿ ಜನ ಸೇರ್ತಾ ಇರೋದು ಅವ್ರಿಗೆ ನಾವು ಕೊಡುವಂಥ ಭರವಸೆ ಅಲ್ಲ, ನಮಗೆ ಅವ್ರು ಕೊಡುವಂಥ ಭರವಸೆ. ನಿಜಕ್ಕೂ ನಾವೆಲ್ಲ ಅವ್ರ ಜೊತೆ ನಿಂತ್ಕೊಂತೀವಿ. ಮುಂದೆ ಇನ್ನೂ ಭವಿಷ್ಯ ಇನ್ನೂ ಭವ್ಯವಾದ ಭಾರತವನ್ನು ಭವಿಷ್ಯದಲ್ಲಿ ಕಟ್ಟೋರಿದ್ದೀವಿ BJP ಮುಖಾಂತರ. ಅದರಲ್ಲಿ ನೀವೆಲ್ಲರೂ ಪಾಲ್ಗೊಳ್ತೀರಾ, ಅದರ ಫಲ ನಿಮಗೆಲ್ಲರೂ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.